ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ ಬೆಳಿಗ್ಗೆನೇ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಉದ್ದನ್ನು ಉಸ್ಲಿ ಮಾಡ್ಕೊಳ್ಳೋಣ ಅಂತ ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆಯೇ ಈ ಉದ್ದಿನ ಒಂದು ಸಿಹಿ ಉದ್ದಿನ ಕಾಳನ್ನು ಮಾಡೋದು ಎಲ್ಲರಿಗೂ ಒಳ್ಳೆಯದು ಬಿಡಿ. ಅದು ತಿಂದರೆ ಸಾಮಾನ್ಯವಾಗಿ ಈ ಥರ ಮಾಡಿಕೊಡೋದು ಋತುಮತಿಯಾದ ಹೆಣ್ಮಕ್ಳಿಗೆ, ಅಂದರೆ ಮೆಚೂರ್ಡಾದ ಹೆಣ್ಮಕ್ಳಿಗೆ ಮಾಡಿಕೊಡ್ತಾರೆ. ಸೊಂಟ ಬಲ ಸಿಗಲಿ, ಮಂಡಿ, ಕೈ ಕಾಲುಗಳು ಮತ್ತು ಮೂಳೆಗಳೆಲ್ಲ ಪೇಯ್ನ್ ಬರುತ್ತಲ್ಲ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ನಾವು ಪ್ರತಿ ತಿಂಗಳು ಮೆನ್ಸಸ್ ಆದಾಗ ಈ ಥರ ನಾವು ಸಿಹಿ ಉಸ್ಲಿನ ಮಾಡ್ಕೊಂಡು ತಿಂತೀವಿ. ಇಲ್ಲಾಂದರೆ ಉದ್ದಿನ ಕಾಳನ್ನು ಹುರಿದ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಪಾಯಸನ ಮಾಡ್ಕೊಂಡು ಕುಡಿತೀವಿ. ಹೇಗೆ ಮಾಡೋದು ಅಂತಂದರೆ, ಹಿಂದಿನ ದಿನವೇ ನಾನು 2 ಇಡಿಯಷ್ಟು ನಾನು ಉದ್ದಿನ ಕಾಳನ್ನು, ಸಿಪ್ಪೆ ತೆಗೆದೇ ಇರೋ ಕಪ್ಪು ಉದ್ದಿನ ಕಾಳನ್ನು ನೆನೆ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಆಮೇಲೆ ಅದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ಕೆಲವೊಂದು ಕಾಳುಗಳು 3ರಿಂದ 4 ವಿಷಲ್ಗೆ ಬೆಂದುಬಿಟ್ರೆ ಇನ್ನು ಕೆಲವುಗಳು ಬೇಯೋದಿಲ್ಲ. ಹಾಗೆಯೇ ನಾವು ಯಾವುದೇ ಕಾರಣಕ್ಕೂ ಬೇಯಿಸಿರೋ ನೀರನ್ನು ಆಚೆ ಚೆಲ್ಲೋ ಹಾಗಿಲ್ಲ, ಅದರಲ್ಲೇ ಹಿಂಗ್ಕೋಬೇಕು, ಅಲ್ಲಿ ತನಕನೂ ಕುದಿಸ್ಕೋಬೇಕು. ಚೆನ್ನಾಗಿ ಬೆಂದು ಮುಚ್ಚಳ ತೆಗೆದ ತಕ್ಷಣ ಅಲ್ಪ ಸ್ವಲ್ಪ ನೀರಿದ್ದರೆ ಚೆನ್ನಾಗಿ ಅಲ್ಲೇ ಹಿಂಗೋ ಹಾಗೆ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ಅದಾದಮೇಲೆ ಕೊಬ್ಬರಿ ಅಂತೂ ಕಂಪಲ್ಸರಿಯಾಗಿ ಬೇಕೇ ಬೇಕು, ಮಿಸ್ ಮಾಡೋ ಹಾಗೆ ಇಲ್ಲ. ಹಾಗೆ ಬೆಲ್ಲದ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಬೇಕಂದರೆ ನೀವು ಏಲಕ್ಕಿನ ಹಾಕ್ಕೊಬೋದು, ನಾನಿಲ್ಲಿ ಏಲಕ್ಕಿನ ಹಾಕ್ಕೊಂಡಿಲ್ಲ. ಬರೀ ಬೆಲ್ಲ ಮತ್ತು ಕೊಬ್ಬರಿ ತುರಿನ ಎರಡನ್ನು ಪುಡಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದ ಮೇಲೆ, ಕಾಫಿ ಕುಡಿಯೋದಕ್ಕೂ ಮುಂಚೆನೇ ಇದನ್ನು ತಿನ್ನಬೇಕು. ಬೆಳಗಿನ ಬ್ರೇಕ್ಫಾಸ್ಟ್ ಬೇಕಾಗೇ ಇಲ್ಲ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ತಿನ್ಬೋದು. ಶುಗರು ಅಥವಾ ಬೇರೆ ಥರ ಕಾಯಿಲೆಗಳು ಇರೋರು ಸ್ವಲ್ಪ ಸ್ವೀಟನ್ನು ಕಡಿಮೆ ಮಾಡ್ಕೊಂಡು ತಿನ್ನಿ. ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಅಂತೂ ಖಂಡಿತ ಇಲ್ಲ ಅಂತ ಹೇಳ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತು ತುಂಬಾ ಕೆಲಸಗಳಿದೆ. ಅವರೆಕಾಯಿ ಬಿಡಿಸ್ಕೋಬೇಕು, ಅದರ ಜೊತೆಗೆ ಅವರೆಕಾಯಿ ಪಲಾವ್ನ ಮಾಡಬೇಕಾಗಿದೆ. ಎಲ್ಲರೂ ಹೇಗೆ ಮಾಡ್ತೀರೋ ಅದೇ ಥರನೇ. ಸಾಮಾನ್ಯವಾಗಿ ನಾನು ಕೆಲವೊಂದು ಪಲಾವ್ಗಳಿಗೆ ಹಸಿಮೆಣಸಿನ್ಕಾಯಿ ಮತ್ತು ಚಿಲ್ಲಿ ಪೌಡರ್ ಎರಡನ್ನೂ ಹಾಕ್ತೀನಿ. ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಾಕೋದು. ಏಕೆಂದರೆ ಹಸಿಮೆಣಸಿನ್ಕಾಯಿನೇ ಹಾಕೋದು ಅಥವಾ ಚಿಲ್ಲಿ ಪೌಡರ್ನೇ ಹಾಕಿದ್ರೆ ಅದೊಂಥರ ಟೇಸ್ಟ್ ಕೊಡುತ್ತೆ, ಎರಡನ್ನೂ ಮಿಕ್ಸ್ ಮಾಡಿ ಹಾಕಿದ್ರೆ ಇನ್ನೊಂಥರ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಎರಡನ್ನೂ ಮಿಕ್ಸ್ ಮಾಡಿ ಹಾಕಿ ನಾನು ಪಲಾವ್ನ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಮಾಡ್ಕೋತೀನಿ ಅದನ್ನು ಸಹ ನಿಮ್ಗೆ ಹೇಳ್ತೀನಿ. 1.5 ಪಾವು ಅಕ್ಕಿಗೆ ನಾನು 3 ಗ್ಲಾಸ್, 3.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಅನ್ನ ತುಂಬ ಇದಾಗುತ್ತೆ, ಒರಟಾಗುತ್ತೆ ಅನ್ನೋ ಕಾರಣಕ್ಕೆ. ಹಾಗೆಯೇ ಚೆನ್ನಾಗಿ ಅನ್ನ ಒದಗುತ್ತೆ ಈ ಅಕ್ಕಿ ಬಂದ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗಾಗಿ
ಅವರೆಕಾಯಿ ಎಲ್ಲ ಸುಲ್ಕೊಂಡು ಆ ಸಿಪ್ಪೆನ ಸ್ವಲ್ಪ ಹಸುಗೆ ಹಾಕ್ಬಿಡೋಣ ಅಂತ ತೊಗೊಂಡೋಗಿ ಹೊರಗಡೆ ಹಾಕಿದೆ. ಹಸುಗೆ ಹಾಕಿದ್ರೆ ತಿನ್ಕೊಂಡೋಗುತ್ತೆ, ಇಲ್ಲಾಂದರೆ ಕಸದ ಗಾಡಿಗೆ ಹೊರ್ಟೋಗ್ಬಿಡುತ್ತೆ. ಈಗ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ನೋಡಿ, ನೀರೆಲ್ಲ ಒಂಚೂರು ಇಲ್ಲ, ಚೆನ್ನಾಗಿ ಹಿಂಗೋಗೋವರೆಗೂ ನಾನು ಕುದಿಸ್ಕೊಂಡಿದ್ದೀನಿ ಮುಚ್ಚಳ ತೆಗೆದ್ಬಿಟ್ಟು.
ಮೊದಲು ವಿಷಲ್ ತೆಗೆಸ್ಕೊಂಡ್ಮೇಲೆ ಮತ್ತು ಮುಚ್ಚಳ ತೆಗೆದುಬಿಟ್ಟು ಚೆನ್ನಾಗಿ ಹಿಂಗಿಸ್ಕೊಂಡಿದ್ದೀನಿ. ಕಾಳೆಲ್ಲ ಚೆನ್ನಾಗಿ ಹಣ್ಣು ರೀತಿ ಬೆಂದಿದೆ. ಇದನ್ನು ಒಂದು ಬೌಲಿಗೆ ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು. ಇದನ್ನು ಬಿಸಿ ಬಿಸಿ ಇರುವಾಗಲೇ ನಾವು ಅದನ್ನು ಏನು ಕೊಬ್ಬರಿ ತುರಿ ಮತ್ತು ಬೆಲ್ಲದ ತುರಿಯನ್ನು ಹಾಕಬೇಕು. ಮೇಲ್ಗಡೆ ಬೇಕಂದರೆ ತುಪ್ಪನ ಹಾಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದ ಮೇಲೆ ಮತ್ತೆ ಅದನ್ನು ಬಿಸಿ ಮಾಡ್ಕೊಂಡು ತಿಂದ್ರೂ ಸಹ ಚೆನ್ನಾಗಿರೋದಿಲ್ಲ. ಒಂದು ಸಲ ಒಲೆ ಮೇಲಿಂದ ಇಳ್ಕಿದ ಮೇಲೆ ಕಾಳನ್ನು ಒಂದೇ ಸಲಿಗೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಹಾಗೆ ತಿಂದರೆ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವಯಸ್ಸಾದವರಿಂದ ಹಿಡಿದು ಮಕ್ಕಳು ಮರಿಯಿಂದ ಹಿಡಿದು ವಯಸ್ಸಾದವ್ರ ತನಕ ಇದನ್ನು ತಿನ್ಬೋದು. ಯಾವುದೇ ಅಡ್ಡಿ ಅಡೆತಡೆಗಳಿಲ್ಲ. ಶುಗರ್ ಇರೋರು ಸ್ವಲ್ಪ ಸಕ್ಕರೆ ಕಡಿಮೆ ಮಾಡಿಕೊಂಡ್ರೆ ಆಯಿತು, ಇನ್ನೇನು ಪ್ರಾಬ್ಲಮ್ ಇಲ್ಲ. ತುಂಬಾ ಬೆನಿಫಿಟ್ ಇದೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಖಂಡಿತ ಪ್ರತಿಯೊಬ್ಬರೂ ತಿನ್ನಿ. ಕಣ್ಣಿನ ಪ್ರಾಬ್ಲಮ್ ಇರೋರು, ಥೈರಾಯ್ಡ್ ಇರೋರು, BP ಇರೋರು, ಶುಗರ್ ಇರೋರು, ಬೇರೆ ಬೇರೆ ತರಹದ ಸ್ಕಿನ್ ಅಲರ್ಜಿಗಳಿರುತ್ತೆ, ತಲೆ ಕೂದಲು ಉದುರ್ತಾ ಇದೆ, ನನ್ನ ಮಂಡಿ ನೋವು ಬರ್ತಾ ಇದೆ, ಬೆನ್ನೋವು ಬರ್ತಾ ಇದೆ ಅನ್ನೋರು ಖಾಲಿ ಹೊಟ್ಟೆಗೆ ಇದನ್ನು ತಿಂದರೆ ಒಳ್ಳೆಯದು. ಕಾಫಿ ಕುಡಿಯೋದಕ್ಕೂ ಮುಂಚೆನೇ ತಿನ್ನಬೇಕು, ನೀರು ಕುಡಿದಾದ್ಮೇಲೆ. ಯಾಕೆಂದರೆ ತಿಂಡಿ ಬದಲಿಗೆ ಇದನ್ನೇ ತಿಂಡಿ ಅಂತ ತಿಂದ್ರಂತೂ ಹೊಟ್ಟೆ ತುಂಬ್ಕೊಂಡ್ಬಿಡುತ್ತೆ, ಒಂದು ಸ್ವಲ್ಪನೇ ತಿಂದ್ಬಿಟ್ರೆ ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ. ಯಾವುದನ್ನೇ ಆದರೂ 3 ತಿಂಗಳು ಬಿಡದೇರ ಡೈಲಿ ತಿನ್ಕೊಂಡು ಬಂದರೆ ನಿಮಗೆ ಗೊತ್ತಾಗುತ್ತೆ, ಬೆನ್ನೋವು ಬರಲ್ಲ, ಮಂಡಿ ನೋವು ಬರಲ್ಲ. ಸೈಡ್ ಎಫೆಕ್ಟ್ಗಳು ತುಂಬ ಇರುತ್ತಲ್ವ, ಅದು ಯಾವುದೂ ಇರೋದಿಲ್ಲ ಅಂತಲೇ ಹೇಳ್ತೀನಿ. ಹಾಗೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಳ್ತೀನಿ. ಬೀನ್ಸು, ಕ್ಯಾರೆಟು, ನವಿಲುಕೋಸು, ಆಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು, ಅವರೆಕಾಳನ್ನ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ, ಈರುಳ್ಳಿ ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಅದರ ಜೊತೆಗೆ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ, ಅದನ್ನು ಹಾಕಿ ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಯಾವುದೇ ಪಲಾವ್ಗಾದ್ರೂ ಸೋಂಪು ಹಾಕೋದನ್ನು ಮಿಸ್ ಮಾಡಬಾರ್ದು, ಸ್ಟಾರ್ ಹಾಕೋದನ್ನು ಮಿಸ್ ಮಾಡಬಾರ್ದು. ಕೆಲವರಿಗೆ ಸ್ಟಾರ್ ಫ್ಲೇವರ್ ಚೆನ್ನಾಗಿ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವ್ರವ್ರ ಮನೆಗಳಲ್ಲಿ ಯಾರು ಹೇಗೆ ತಿಂತಾರೆ ಆ ಥರ ನೋಡಿಕೊಂಡು ಪಲಾವ್ನೇ ಆಗಲಿ ಸಾಂಬಾರೇ ಆಗಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅಂದರೆ ನಮ್ಮ ಮನೇಲಿ ಈಗ ಉಪ್ಪು ಖಾರ ತಿಂತಾರೆ, ಸ್ವಲ್ಪ ಮಸಾಲ ಐಟಮ್ಸ್ ಕಡಿಮೆ. ಇವತ್ತು ಪಲಾವ್ ಮಾಡ್ತಾ ಮಾಡ್ತಾ ಸ್ವಲ್ಪ ಗಂಡು ಮಕ್ಕಳ ಬಗ್ಗೆ ಮಾತಾಡೋಣ. ಯಾವುದೇ ತಾಯಿಯಿಂದಾದ್ರೂ ಗಂಡು ಮಕ್ಕಳು ಅಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಾಗಲಿ, ಅವನಿಗೆ ಗೊತ್ತಾಗುತ್ತೆ ಅಥವಾ ಅವನ್ನೆಲ್ಲ ತಿಳಿದಿದ್ದಾನೆ, ಅವರಪ್ಪ ಇದ್ದಾರೆ ಹೇಳ್ಕೊಡ್ತಾರೆ ಅಂತ ಸ್ವಲ್ಪ ಏನೇ ಆದರೂ ಬುದ್ಧಿವಾದ ಹೇಳೋದು ಸಹ ಕಡಿಮೆ. ಆದರೆ ನಾನು ಹೇಳೋದೊಂದೇ ಸ್ನೇಹಿತರೆ, ಹೆಣ್ಣಾಗಲಿ ಗಂಡಾಗಲಿ ತಾಯಿಯಾದವಳಿಗೆ ಕೆಲವೊಂದು ಜವಾಬ್ದಾರಿಗಳಿರುತ್ತೆ. ತಂದೆ ಆದವನು ಆ ಜವಾಬ್ದಾರಿಗಳನ್ನ ನಿಭಾಯಿಸೋದಕ್ಕೂ ಆಗೋದು ಇಲ್ಲ, ನಿಭಾಯಿಸೋದು ಇಲ್ಲ. ಖಂಡಿತವಾಗ್ಲೂ ಗಂಡು ಮಕ್ಕಳಿಗೆ ಹುಡ್ತಾನೆ ತಂಗಿ, ಅಕ್ಕ ತಂಗಿಯರ ಬಗ್ಗೆ, ಸಂಬಂಧಗಳ ಬಗ್ಗೆ, ಮತ್ತು ಅಕ್ಕ ತಂಗಿಯರ ಸಂಬಂಧದಲ್ಲಿ ಆಗ್ತಕ್ಕಂತಹ ಕೆಲವು ಮಾತುಕತೆಗಳ ಬಗ್ಗೆ, ಅಕ್ಕ ತಂಗಿಯರ ಸಂಬಂಧ ಮಹತ್ವದ ಬಗ್ಗೆ ಖಂಡಿತವಾಗ್ಲೂ ತಿಳಿ ಹೇಳ್ಕೊಡ್ಬೇಕಾಗತ್ತೆ. ಗಂಡು ಮಕ್ಕಳು ಬೆಳೀತಾ ಬೆಳೀತಾ ಸ್ವಲ್ಪ ಫ್ರೆಂಡ್ಶಿಪ್ ಜೊತೆ ಫ್ರೆಂಡ್ಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಯ್ಯೋ ಹೊರಗಡೆ ಹೋಗಿದ್ದಾನೆ ಬಿಡು, ಅವ್ನ ಫ್ರೆಂಡ್ ಜೊತೆ ಆಡ್ತಾ ಇದ್ದಾನೆ ಬಿಡು, ಅಯ್ಯೋ ನನಗೆ ಗೊತ್ತಿರೋ ಹುಡುಗನೇ ಬಿಡು ಅಂತ ಯಾವುದೇ ಕಾರಣಕ್ಕೂ ಬಿಡೋದಕ್ಕೆ ಹೋಗಬೇಡಿ. ಒಂದು ಸಲ ಮಕ್ಕಳು ದಾರಿ ತಪ್ಪಿತು ಅಂತಂದರೆ ಮತ್ತೊಂದು ಸಲ ನಾವು ಎಳ್ಕೊಂಡು ಬರೋದಕ್ಕಾಗೋದಿಲ್ಲ. ಯಾಕೆಂದರೆ ಕೋತಿ ತಾನು ವನ ಎಲ್ಲ ಕೆಡಿಸ್ತು ಅಂತ ಕೆಲವು ಮಕ್ಕಳು ಈ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ, ತಾನು ಕಲ್ತಿರುವ ಕೆಟ್ಟ ಚಟಗಳನ್ನು, ತಾನು ಕಲ್ತಿರುವ ಅಭ್ಯಾಸ ಹವ್ಯಾಸಗಳನ್ನು ಇನ್ನೊಬ್ಬರ ಮೇಲೂ ಏರಿ ಅದನ್ನು ಕಲಿಸ್ತಕ್ಕಂತಹ ಚಾಲಾಕಿ ಬುದ್ಧಿ ತುಂಬ ಜನ ಗಂಡು ಮಕ್ಳಿಗಿರುತ್ತೆ. ಸಾಧ್ಯವಾದಷ್ಟು ನಿಮ್ಮ ಮಕ್ಕಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಯಾರು ಫ್ರೆಂಡ್ಶಿಪ್ ಮಾಡ್ತಾಯಿದ್ದಾರೆ, ಅವ್ರ ಗುಣ ನಡತೆ, ಅವ್ರ ಮನೆಯವ್ರು ಹೇಗೆ, ಆ ಥರವನ್ನು ವಿಷಯಗಳು ತಿಳ್ಕೊಳ್ಳಿ. ಮಕ್ಕಳು ದೊಡ್ಡವರು ಆಗ್ತಾ ಆಗ್ತಾ ಕೆಲವೊಂದು ವಿಚಾರಗಳಿಗೆ ಮದ್ದು ನಿಮ್ಮ ಹತ್ರ ದುಡ್ಡನ್ನು ಕೇಳ್ಬೋದು. ಅಮ್ಮ ನಾನು ಟ್ರಿಪ್ ಹೋಗ್ತೀನಿ, ಅಮ್ಮ ನನಗೆ ದುಡ್ಡು ಬೇಕು, ನನಗೆ ಫೀಸ್ ಕಟ್ಟೋದಕ್ಕೆ ದುಡ್ಡು ಬೇಕು, ಆಮೇಲೆ ಕಾಲೇಜಲ್ಲಿ ಕೇಳಿದ್ದಾರೆ, ಮತ್ತು ಸ್ಕೂಲಲ್ಲಿ ಕೇಳಿದ್ದಾರೆ, ನನ್ನ ಬುಕ್ಸ್ ತೊಗೋಬೇಕು, ನನ್ನ ಪೆನ್ ತೊಗೋಬೇಕು, ಈ ರೀತಿಯಾಗಿ ನನ್ನ ದುಡ್ಡನ್ನು ಕೇಳ್ಬೋದು. ಅಥವಾ ನೀವೇ ಪ್ಯಾಕೆಟ್ ಮನಿ ಅಂತ ಅಂದ್ಬಿಟ್ಟು ಅವರಿಗೆ ಕೊಡ್ಬೋದು, ನೀನು ಇಷ್ಟು ಖರ್ಚಿಗೆ ಇಟ್ಕೊ ಅಂತ. ನೀವು ಕೊಟ್ಟ ಮೇಲೆ ಪ್ರತಿಯೊಂದಕ್ಕೂ ನೀವು ಲೆಕ್ಕ ಕೇಳಬೇಕಾಗುತ್ತೆ. ದುಡ್ಡು ಏನಾಯಿತು, ಎಲ್ಲೋಯ್ತು, ಏನು ತೊಗೊಂಡೆ, ಯಾವ ಬುಕ್ ತೊಗೊಂಡೆ, ತೋರಿಸು ಅಂತಲೇ ಕೇಳಬೇಕಾಗುತ್ತೆ. ಇದು ನಿಮಗೆ ಸ್ವಲ್ಪ ಮುಜುಗರ ಅಂತ ಅನ್ನಿಸ್ಬೋದು, ಅಯ್ಯೋ ಏನಪ್ಪ ಇದು, ಇದಿಷ್ಟಕ್ಕೂ ಕೇಳ್ತಾರ ಅಂತ. ಇದನ್ನೆಲ್ಲ ನೀವು ಕೇಳ್ತಾ ಬಂದಾಗ ಮಕ್ಕಳಲ್ಲಿ ನಿಮ್ಮಲ್ಲಿ ಒಂದು ಭಯ ಅನ್ನೋದೊಂದು ಇರುತ್ತೆ, ಗೌರವನೂ ಇರುತ್ತೆ. ನಾನು ಏನೇ ತಪ್ಪು ಮಾಡಿದ್ರು ನನ್ನ ಮೇಲೆ ಯಾರಾದರೂ ಒಂದು ಕಣ್ಣಿಟ್ಟಿರ್ತಾರೆ, ನಾನು ತಪ್ಪು ಮಾಡಬಾರ್ದು ಅನ್ನೋ ಮನೋಭಾವನೂ ಸಹ ಇರುತ್ತೆ. ಪ್ರತಿಯೊಂದು ವಿಚಾರನೂ ಕೇಳಿ ತಿಳ್ಕೊಬೇಕು. ಅಪ್ಪಿ ತಪ್ಪಿ ಏನಾದ್ರು ಟ್ರಿಪ್ ಹೋಗ್ತಾ ಇತ್ತು, ನಿಮ್ಮ ನಂಬಿಕೆ ಇದೆ ಮಕ್ಕಳ ಮೇಲೆ, ನಾನು ಕಳಿಸ್ತೀನಿ ಅಂದರೆ ಖಂಡಿತ ಅಂದರೆ ಶಾಲೆಯಲ್ಲಿ ಹೋಗ್ತಾ ಇದ್ದರೆ ಕಳಿಸ್ಕೊಡಿ. ಮಕ್ಕಳು ಸ್ವಲ್ಪ ದೊಡ್ಡ ದೊಡ್ಡವಾಗ್ತಾ ಇದ್ದಂಗೆ ದೇಹದಲ್ಲಿ, ಗಂಡು ಮಕ್ಕಳು ದೊಡ್ಡವಾಗ್ತಾ ಇದ್ದಂಗೆ ದೇಹದಲ್ಲಿ ಕೆಲವೊಂದು ಹಾರ್ಮೋನ್ಸ್ಗಳು ಹೆಚ್ಚು ಅಂದರೆ ಏರುಪೇರಾದಾಗ ತನ್ನ ತಾನೇ ಮುಜುಗರಕ್ಕೆ ಒಳಗಾಗ್ತವೆ ಗಂಡು ಮಕ್ಕಳುಗಳು. ಒಬ್ಬರ ಹತ್ರ ಆ ಭಾವನೆಗಳನ್ನು ಹೇಳೋಕ್ಕಾಗೋದಿಲ್ಲ, ಅವ್ರ ಮೈ ಮೇಲೆ ಆಗ್ತಕ್ಕಂತಹ ಬದಲಾವಣೆಗಳನ್ನು ಹೇಳೋಕ್ಕಾಗ್ತಾ ಇಲ್ಲ, ಅವ್ರ ಮನಸ್ಸಲ್ಲಿ ಆಗೋ ಬದಲಾವಣೆಗಳನ್ನು ಮಕ್ಕಳು ಬೇರೆಯವ್ರ ಹತ್ರ ಹಂಚ್ಕೊಳ್ಳೋಕ್ಕಾಗಲ್ಲ. ಏನೋ ಮುಜುಗರ, ಏನೋ ನಾಚಿಕೆ, ಹೆಣ್ಮಕ್ಳು ನೋಡಿದ್ರೆ ಮುಜುಗರ ಪಟ್ಕೊಳ್ಳೋದು, ಈ ರೀತಿಯಾಗಿ ಒಬ್ಬರೇ ಮೂಡಿಯಾಗಿ ಕೂತಿರ್ತಾರೆ. ಆ ಥರ ಕೂತಾಗ ತಾಯಿಯಾಗಿರೋಳು ಯಾವುದೇ ಕಾರಣಕ್ಕೂ ನಾಚಿಕೆ ಪಟ್ಕೊಳ್ದಿರ ಅವ್ರ ಹತ್ರ ಖಂಡಿತವಾಗ್ಲೂ ನೀವು ಹೇಳಬೇಕಾಗತ್ತೆ. ಯಾಕಂದರೆ ಮುಖದ ಮೇಲೆ ಸಣ್ಣ ಸಣ್ಣದಾಗಲೇ ಮೀಸೆ ಬರೋದಕ್ಕೆ ಶುರುವಾಗುತ್ತೆ, ಗಡ್ಡ ಬರೋದಲ್ಲಿ ಶುರುವಾಗುತ್ತೆ, ಹಾಗೆ ದೇಹದಲ್ಲಿ ಕೆಲವೊಂದು ಭಾಗಗಳಲ್ಲಿ ರೋಮಗಳು ಬರೋದಕ್ಕೆ ಶುರುವಾಗುತ್ತೆ. ಈಗಿನ ಕಾಲದ ಮಕ್ಕಳಿಗೆ ಎಲ್ಲ ಗೊತ್ತಿದೆ, ಮೊಬೈಲ್ ನೋಡಿಕೊಂಡು ಎಲ್ಲ ತಿಳ್ಕೊಳ್ತವೆ, ಇವ್ರಿಗೆ ನಾವೇನು ಹೇಳ್ಕೊಡೋದೇ ಬೇಡ ಅಂತ ತಾಯಂದಿರು ತಿಳ್ಕೊಂಡಿದ್ರೆ ಅದು ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು. ನೋಡಿ ತಿಳಿಯೋದಕ್ಕಿಂತ ನಾವು ಪಕ್ಕದಲ್ಲಿ ಕೂತಿ ಆ ಮಕ್ಕಳಿಗೆ ಬುದ್ಧಿವಾದ ಹೇಳಿ ತಿಳಿ ಹೇಳಿ ತಿಳಿಯೋದು ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಹೇಳ್ತೀನಿ. ಮೊಬೈಲ್ ನೋಡಿ ತಿಳಿಯೋದು ಅಷ್ಟರಲ್ಲೇ ಇದೆ, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಅದೇ ತಾಯಿ ಆಗಿರೋಳು ಹೇಳ್ಕೊಟ್ರೆ ವೇದವಾಕ್ಯ ಆಗಿರುತ್ತೆ ಅಂತಲೇ ತಿಳ್ಕೊಳ್ಳಿ. ಹಾರ್ಮೋನ್ಸ್ಗಳ ಹೆಚ್ಚು ಕಡಿಮೆಯಿಂದ ಪಿಂಪಲ್ ಬರ್ಬೋದು ಮುಖದಲ್ಲಿ, ಈ ಥರ ಎಲ್ಲ ಸಣ್ಣ ಸಣ್ಣದಾಗಿ ತಲೆಲ್ಲ ಕೂದಲು ಬರೋದಕ್ಕೆಲ್ಲ ಶುರುವಾಗುತ್ತೆ ಮಗ. ಇದು ಸರ್ವೇ ಸಾಮಾನ್ಯ, ಇದಕ್ಕೆ ಹೆದರ್ಕೋಬೇಡ. ಮನಸ್ಸಿನಲ್ಲಿ ಕೆಲವೊಂದು ಭಾವನೆಗಳು ಬದಲಾಗುತ್ತೆ, ಮುಜುಗರ ಉಂಟಾಗುತ್ತೆ, ದೇಹದಲ್ಲಿ ಕೆಲವೊಂದು ಬದಲಾವಣೆಗಳಾಗುತ್ತೆ, ಸೂಕ್ಷ್ಮ ಜಾಗಗಳಲ್ಲೆಲ್ಲ ಕೂದಲು ಬೆಳಿಬಹುದು ಅಂತೆಲ್ಲನೂ ನೀವು ಪ್ರತಿಯೊಂದೂ ಸಹ ಮಗನ ಹತ್ರ ಸಂಕೋಚ ಪಡೆದಿರ ಖಂಡಿತವಾಗ್ಲೂ ಹೇಳ್ಕೊಡಿ. ಏಕೆಂದರೆ ಅದು ತಾಯಿ ಆಗಿರೋಳು ಮಾತ್ರ ಸಾಧ್ಯ, ತಂದೆ ಆಗಿರೋನು ಖಂಡಿತ ಹೇಳ್ಕೊಡೋದಿಲ್ಲ, ಸ್ನೇಹಿತರು ಸಹ ಅದನ್ನು ಹೇಳ್ಕೊಡೋದಿಲ್ಲ. ಆದರೆ ಅವನ ಅವನ ಕೆಲವೊಂದು ಸೂಕ್ಷ್ಮವಾದ ಜಾಗಗಳನ್ನು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಬಾಯಿ ಬಿಟ್ಟು ಸಹ ನೀವು ಹೇಳ್ಕೊಡ್ಬೇಕಾಗತ್ತೆ ಖಂಡಿತವಾಗ್ಲೂ. ಯಾಕೆಂದರೆ ಇವತ್ತೊಂದು ದಿನದಲ್ಲೇ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಸೂಕ್ಷ್ಮ ಜಾಗದಲ್ಲಿ ಕೆಲವೊಂದು ಇನ್ಫೆಕ್ಷನ್ಗಳಾದಾಗ ಒಂದು ರೀತಿ ಕುರು ರೀತಿ ಎದ್ದೇಳುತ್ತೆ, ಕೀವು ಮತ್ತು ರಕ್ತ ಸೇರಿ ಅದು ಮಕ್ಕಳಿಗೆ ತುಂಬಾ ತೊಂದರೆ ಕೊಡುತ್ತೆ. ಜೊತೆಗೆ ಸಣ್ಣ ಸಣ್ಣ ಗಡ್ಡೆಗಳು ಸೈಡಲ್ಲಿ, ತೊಡೆ ಸಂದುಗಳಲ್ಲಿ ಸಣ್ಣ ಸಣ್ಣ ವಯಸ್ಸು ಬಂದಿರೋ ಮಕ್ಕಳಿಗೆ ಹೇಳ್ತಾ ಇರೋದು, ಸಣ್ಣ ಸಣ್ಣ ಗಡ್ಡೆಗಳಿರುತ್ತೆ. ಅದನ್ನೆಲ್ಲ ನೀನು ಚೆಕ್ ಮಾಡ್ಕೋತಾ ಇರೋ ಮಗ. ಅಪ್ಪಿತಪ್ಪಿ ಏನಾದ್ರು ತೊಡೆ ಸಂದುಗಳಲ್ಲಿ ನೋವು ಬಂತು, ಹಳ್ಳ ಥರ ಆಯಿತು, ಕಟ್ಕೊಂಡಿದೆ, ತೊಡೆ ಹತ್ರ ಒಂದು ಸಣ್ಣ ಗಂಟಾಗಿ ಸಿಕ್ಕಿದ್ರು ನನ್ನ ಹತ್ರ ಹೇಳು ಅಂತ ಹೇಳ್ಕೊಡಿ. ಹಾಗೆಯೇ ಮಗ ಆಗಿರೋನಿಗೆ ಯಾವ ರೀತಿ ಕ್ಲೀನಾಗಿರಬೇಕು, ಯಾವ ರೀತಿ ಸ್ವಚ್ಛವಾಗಿರಬೇಕು, ಯಾವ ರೀತಿ ತನ್ನ ಇನ್ವೇರನ್ನು ಯಾವ ರೀತಿ ಬದಲಾಯಿಸಬೇಕು ಅನ್ನೋದನ್ನು ತಾಯಿ ಆಗಿರೋಳೆ ಸಹ ಹೇಳ್ಕೊಡ್ಬೇಕು. ಯಾಕೆಂದರೆ ನಮ್ಮ ಮಕ್ಕಳು ಯಾವತ್ತಿದ್ರೂ ಮಕ್ಕಳೇ, ನಮ್ಮ ಮಕ್ಳ ಹತ್ರ ನಾವು ಮುಜುಗರ ಪಟ್ಕೊಂಡ್ರೆ ಖಂಡಿತ ಅದು ತಾಯಿತನಕ್ಕೆ ಅವಮಾನ ಅಂತಲೇ ಹೇಳ್ಬಿಡ್ತೀನಿ. ಖಂಡಿತವಾಗ್ಲೂ ಮುಜುಗರ ಪಟ್ಕೊಳ್ಳೋದಂತೂ ಬೇಡವೇ ಬೇಡ. ಯಾವುದೇ ತಾಯಂದಿರು ಅದನ್ನು ಮುಜುಗರ ಪಟ್ಕೊಳ್ದಿರ ಮಕ್ಕಳ ಹತ್ರ ಚರ್ಚೆ ಮಾಡಿ ಹೇಳಬೇಕಾಗುತ್ತೆ. ಸಂಪೂರ್ಣವಾಗಿ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ವಿಚಾರಗಳು ಅದೇ ತಾನೇ ದೇಹದ ಒಂದೊಂದು ಕೆಲವೊಂದು ಬದಲಾವಣೆಗಳಾದಾಗ ಮಕ್ಕಳುಗಳು ಸ್ವಲ್ಪ ಮೂಲೆ ಸೇರುತ್ತವೆ, ಅದಂತೂ ನಿಜನೇ. ಆವಾಗ ನೀವು ಎಚ್ಚರಿಕೆ ತಗೊಂಡು ಅವರು ಆ ಒಂದು ಕೂತ್ಕೊಂಡಾಗ ಒಂಥರ ಒಂಟಿತನವಾಗಿ ಕೂತಿದ್ದಾಗ ಅವ್ರಿಗೊಂದು ಸ್ವಲ್ಪ ಧೈರ್ಯ ಹೇಳಿ, ಸರ್ವೇ ಸಾಮಾನ್ಯವಾಗಿ ಈಗ ಆಗುತ್ತೆ ಅಂತ ಒಂದು ಧೈರ್ಯ ತುಂಬಿದ್ರೆ ಅವ್ರಿಗೂ ಸಹ ಆ ಜೀವನದಲ್ಲಿ ಹೌದಲ್ವಾ ಅಂತ ತಿಳ್ಕೊಂಡು ಒಂದು ಧೈರ್ಯವಾಗಿರ್ತಾರೆ ಅನ್ನೋ ಕಾರಣಕ್ಕೆ. ಹಾಗೆಯೇ ಪ್ರತಿಯೊಂದು ವಿಚಾರನೂ ಕಾಲೇಜು ಮೆಟ್ಲಾದ ಮೇಲೆ ಮತ್ತು ಹತ್ತದ ಮೇಲೆ ನೀವು ಹೇಳ್ಕೊಡ್ಬೇಕಾಗತ್ತೆ. ಒಂದು ಹೆಣ್ಮಗಳು ನೋಡಿದ ತಕ್ಷಣವೇ ಪ್ರೀತಿ ಉಂಟಾಗ್ಬೋದು. ಪ್ರೀತಿ ಅಂದರೆ ಏನು, ಏನಂತ ಹೇಳ್ತಾರೆ, ನೋಡಿದ ತಕ್ಷಣ ನನಗೆ ಲವ್ ಆಯಿತು, ನಾನು ಅವಳು ಪ್ರೀತಿಸ್ತಿದ್ದೀನಿ ಅಂತ ಅಂದ್ಕೊಂಡು ನಂಬಿಕೊಂಡು ಅವರಿಂದ ಪ್ರೀತಿಯಿಂದ ಓಡೋಗೋದು ಅದೆಲ್ಲ ಮಾಡಬೇಡ ಕಣಪ್ಪ. ಇವಾಗ ಒಂದು ಅಟ್ರಾಕ್ಷನ್ ಆಗಿರುತ್ತೆ. ಲವ್ ಅಂತ ಏನಂತ ಹೇಳ್ತೀವಿ, ಅದು ಲವ್ ಆಗಿರೋದಿಲ್ಲ. ನಿಜವಾದ ಪ್ರೀತಿ ಹುಟ್ಟೋದು ಸುಮಾರು 24ರಿಂದ 25ನೇ ವಯಸ್ಸಿನಲ್ಲಿ ಅಂತರದಲ್ಲಿ ಹುಡುತ್ತೆ. ಡಿಗ್ರಿ ಆದಮೇಲೆ ನಿಜವಾದ ಪ್ರೀತಿ ಹುಡೋದು, ಇವಾಗಲ್ಲ ಮಗ. ನಿನ್ನ ಎಜುಕೇಷನ್ ಆದಮೇಲೆ ಪ್ರೀತಿ ಪ್ರೇಮ ಎಲ್ಲ. ಇವತ್ತು ಏನಿದ್ರೂ ಅಟ್ರಾಕ್ಷನ್ ಆಗಿ ನೀವು ಅವ್ರು ನೋಡಿದ ತಕ್ಷಣ ಒಂದು ಲವ್ ಆಯಿತು ಅಂತಂದರೆ ಅದು ಯಾವತ್ತಿದ್ರೂ ಅದು ಶಾಶ್ವತವಾಗಿ ಉಳಿಯೋದಿಲ್ಲ. ಜೀವನದಲ್ಲಿ ಕಷ್ಟ ಸುಖ ಎಲ್ಲ ಅರಿತ್ಕೊಂಡು ಪ್ರೀತಿ ಮಾಡಿದ್ರೆ ಇದನ್ನು ಪ್ರೀತಿ ಅಂತ ಅನ್ಬೋದು ಅಂತ ಪ್ರತಿಯೊಂದು ವಿಚಾರನೂ ನೀವು ಹೇಳ್ಕೊಡ್ಬೇಕಾಗತ್ತೆ. ಈ ರೀತಿ ನೀವು ಹೇಳ್ಕೊಟ್ಟಾಗ ಆ ಮಗನಿಗೆ ಸ್ವಲ್ಪ ಕೋಪ ಬರ್ಬೋದು, ನಮ್ಮಮ್ಮನಿಗೆ ನಾನು ಪ್ರೀತಿ ಮಾಡೋದು ಇಷ್ಟ ಆಗೋದಿಲ್ಲ ಅಂತ ಅನ್ಕೋಬೋದು. ಬಟ್ ನೀವೆಲ್ಲ ಬಿಡಿಸಿ ಹೇಳಿದಾಗ ಅವನಿಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಯಾಕಂದರೆ ಎಷ್ಟೋ ಜನ ಮಕ್ಕಳು ಗೊತ್ತಿಲ್ಲದ ಪ್ರೀತಿ ಬಿದ್ದು ಅದು ಮೋಸ ಹೋಗಿ ಆಮೇಲೆ ಬೇರೆ ದಾರಿನೇ ಹಿಡಿದು ಬೇರೆ ಬೇರೆ ರೀತಿಯಾಗಿ ದಾರಿಗಳು ತಪ್ಪೋದು ಉಂಟು. ಮಕ್ಕಳನ್ನ ಗಂಡು ಮಕ್ಕಳಿಗೆ ತಾಯಿಯಾಗಿರೋಳಿಗೆ ತಿದ್ದಿ ತಿಳಿ ಹೇಳಿ ಬುದ್ಧಿ ಕಲಿಸಿ ದಾರಿ ತೋರಿಸೋದು ಅವಳೊಬ್ಳು ಬಿಟ್ಟರೆ ಬೇರೆಯವ್ರ ಕೈಲಿಂದ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ. ಇನ್ನು ಫ್ರೆಂಡ್ಗಳಿಂದ ಅಂತೂ ಖಂಡಿತ ಅದು ಸಾಧ್ಯ ಇಲ್ಲ.
ಬನ್ನಿ, ಹಾಗೆ ಪಲಾವ್ ಮಾಡ್ತಿದ್ನಲ್ವ, ಅದನ್ನು ಹೇಳಿಬಿಡ್ತೀನಿ. ಈಗೆಲ್ಲ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಒಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಕಾದ್ಮೇಲೆ ಸ್ವಲ್ಪ ಸೋಂಪು, ಈರುಳ್ಳಿ ಎಲ್ಲ ಹಾಕ್ಕೊಂಡು, ಅದಾದಮೇಲೆ ಮೆಂತ್ಯ ಸೊಪ್ಪು, ತರಕಾರಿಗಳೆಲ್ಲ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಹಾಗೆ ಟೊಮೊಟೊನೂ ಹಾಕಿ ಹುರ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ಹಾಗೆ ಚಿಲ್ಲಿ ಪೌಡರು ಮತ್ತು ರುಬ್ಬಿಟ್ಕೊಂಡಿರೋ ಮಿಶ್ರಣನ ಹಾಕಿ, ಅಳತೆಗೆ ತಕ್ಕಷ್ಟು ನೀರನ್ನು ಹಾಕಿ, ಅದು ಕುದ್ಮೇಲೆ ಅಕ್ಕಿನ ಹಾಕ್ಬಿಟ್ಟು ಮುಕ್ಕಾಲು ಭಾಗ ಬೆಂದ ಮೇಲೆ ಅದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿ ವಿಷಲ್ ತಗೊಂಡ್ರೆ ಆಯಿತು. ರುಚಿಯಾಗಿರೋ ಪಲಾವು ರೆಡಿಯಾಗುತ್ತೆ ಸ್ನೇಹಿತರೆ. ಇದ್ರ ಜೊತೆಗೆ ರಾಯ್ತ ಜೊತೆ ಚೆನ್ನಾಗಿರುತ್ತೆ. ಸಾಮಾನ್ಯ ನಾನು ಕಡಿಮೆ ರಾಯ್ತ ಮಾಡೋದು, ಬೇಸಿಗೆ ಟೈಮಲ್ಲಿ ಬಿಟ್ಟರೆ ಬೇರೆ ಟೈಮಲ್ಲಿ ಮೊಸರು ಬಜ್ಜಿ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಖಂಡಿತ ಮಾಡೋದಿಲ್ಲ ಅಂತಲೇ ಹೇಳ್ತೀನಿ. ಬನ್ನಿ, ಗಂಡು ಮಕ್ಕಳ ಬಗ್ಗೆ ಮಾತಾಡ್ತಿದ್ನಲ್ಲ, ಅದು ಕಂಟಿನ್ಯೂ ಮಾಡ್ತೀನಿ. ಒಬ್ಬ ತಾಯಿ ಆಗಿರೋಳಿಗೆ ಮಾತ್ರ ಸಾಧ್ಯ. ಇವತ್ತು ದಿನ ಎಲ್ಲ ಮೊಬೈಲ್ ನೋಡಿಕೊಂಡೆ ಎಲ್ಲ ತಿಳಿಯೋ ಹಾಗಿದ್ರೆ, ಎಲ್ಲ ಕಲ್ತ್ಕೊಳ್ಳೋ ಹಾಗಿದ್ರೆ, ಇವತ್ತು ಜಗತ್ತಲ್ಲಿ ಹೆಣ್ಣಿಗೆ ಗಂಡು ದೂರ ಆಗ್ತಿರಲಿಲ್ಲ, ಗಂಡು ಹೆಣ್ಣು ಯಾವತ್ತೂ ದೂರ ಆಗ್ತಿರಲಿಲ್ಲ, ಗಂಡ ಹೆಂಡತಿ ಜಗಳನೂ ಆಗ್ತಿರಲಿಲ್ಲ, ಮೋಸ ವಂಚನೆ ನಡೀತಿರಲಿಲ್ಲ, ಸುಳ್ಳು, ಕಪಟ, ಕೊಲೆ, ಸುಲಿಗೆ ಯಾವುದೂ ನಡೀತಾ ಇರಲಿಲ್ಲ ಸ್ನೇಹಿತರೆ. ಮೊಬೈಲಿಂದ ಎಲ್ಲನೂ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ಮಾತು ಅನ್ನೋದಿದೆಯಲ್ಲ, ಆ ಮಾತು ಮನಸ್ಸಿಗೆ ನಾಟೋ ಹಾಗೆ ಯಾವುದೂ ನಾಟೋದಿಲ್ಲ. ಮಾತಿಂದ ಏನು ಬೇಕಾದ್ರೂ ಗೆಲ್ಬೋದಂತೆ. ತಾಯಿ ಆಗಿರೋಳು ಮಾತ್ರ ಅದು ಸಾಧ್ಯ. ದಾರಿ ತಪ್ಪಿರೋ ಮಗನ್ನ ಸರಿದಾರಿ ತರೋದಕ್ಕೆ, ಅಥವಾ ದಾರಿ ಬಿಟ್ಟು ಬೇರೆ ದಾರಿಲಿ ಹೋಗ್ತಿರೋ ಮಗನ್ನ, ಕೊರಗ್ತಿರೋ ಮಗನ್ನ, ಪ್ರೀತಿನಲ್ಲಿ ಬಿದ್ದು ಜೀವನನೇ ಹಾಳು ಮಾಡ್ಕೋತಿರೋ ಮಗನ್ನ ಸರಿ ದಾರಿಗೆ ತರೋಕ್ಕೆ ತಾಯಿಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತೀನಿ. ತಾಯಿ ಆಗಿರೋಳು ಮುಜುಗರ ಪಟ್ಕೊಳ್ದಿರ ಗಂಡು ಮಕ್ಳ ಹತ್ರ ವಯಸ್ಸು ಅಂದರೆ ಅದೇ ತಾನೇ ಜೀವನ ಏನೂ ಅಂತ ಕಂಡಿರಲ್ಲ. ಅಂತಹ ಗಂಡು ಮಕ್ಳ ಹತ್ರ, ನಿಮ್ಮ ಮಕ್ಕಳ ಹತ್ರ ಖಂಡಿತ ಇದ್ರ ಬಗ್ಗೆ ಚರ್ಚೆ ಮಾಡಿ, ಕೂಲಂಕುಷವಾಗಿ ಮುಜುಗರ ಪಟ್ಕೊಳ್ದೆ ಖಂಡಿತ ಮಾತಾಡಿ, ಸೂಕ್ಷ್ಮವಾಗಿ ವಿವರಿಸಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.